ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈಗಾಗಲೇ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಮೂಲಕ ಸಾಕಷ್ಟು ಐತಿಹಾಸಿಕ ಮತ್ತು ಪೌರಾಣಿಕ ಸ್ಥಳಗಳ ಬಗ್ಗೆ ಮಾಹಿತಿಗಳು ಕೊಟ್ಕೋತ ಬಂದಿದ್ದೀನಿ. ಹಾಗೆ ನಾನು ಇವತ್ತು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀನಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಖನಗಾಂವ್ ಅಂತ ಒಂದು ಗ್ರಾಮ ಇದೆ. ಈ ಗ್ರಾಮದಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದಂತ ಖನ್ನಮ್ಮ ದೇವಸ್ಥಾನ ಅಂತ ಒಂದು ಪ್ರಸಿದ್ಧಿ ಇದೆ. ಆದ್ರೆ ನಾನು ಎಲ್ಲ ಕನ್ನಮ್ಮ ದೇವಸ್ಥಾನ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ. ಆದ್ರೆ ನಾನು ಬಂದಿರುವಂತ ಕನ್ನಮ್ಮ ದೇವಸ್ಥಾನ ಬೇರೆ. ಇದು ಕಾರಿಕುಂಪಿ ಕನ್ನಮ್ಮ ದೇವಸ್ಥಾನ ಅಂತ. ಅಂದ್ರೆ ಹಿರೇಬದ್ನೂರು ಕುಲಕರ್ಣಿಯವರು ಮಹಾಲಕ್ಷ್ಮಿ ಭಕ್ತರಾಗಿದ್ರಂದ್ರೆ, ಕೊಲ್ಲಾಪುರ ಮಹಾಲಕ್ಷ್ಮಿ ಭಕ್ತರಾಗಿದ್ರಂದ್ರೆ, ಅವರು ಕೊಲ್ಲಾಪುರ ಮಹಾಲಕ್ಷ್ಮಿ ಪ್ರತಿನಿತ್ಯ ಹಾಲು ಕೊಡಕ್ ಹೋಗಕ್ಕೆ ಆಗದೆ ಇದ್ದದ ಕಾರಣಕ್ಕೆ ಈ ಮಹಾಲಕ್ಷ್ಮಿ ದೇವಿ ಈ ಊರಿಗೆ ಬಂದು ನೆಲೆಸಿದ್ದಾಳೆ. ಅವಳು ಕನ್ನಮ್ಮ ದೇವಿ ಅಂತ ಈ ಗ್ರಾಮದಲ್ಲಿ ನೆಲೆಸಿದ್ದು ವಿಶೇಷ ಎಲ್ಲರಿಗೂ ಗೊತ್ತಿರುವಂತ ಕಥೆನೆ. ಆದ್ರೆ ಅವರು ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಿ ಈ ಊರಿಗೆ ಬರ್ಬೇಕಿಂತ ಮುಂಚಿತವಾಗಿ ಒಂದು ಎತ್ತರವಾದ ಸ್ಥಳದಲ್ಲಿ ನಾನು ಎಲ್ಲಿ ಹೋಗಿ ನೆಲೆಸಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡ್ಕೊಂಡು ಆ ಸ್ಥಳವನ್ನೇ ಇದು ಕಾರಿಕೊಂಪಿ ಕನ್ನಮ್ಮ ದೇವಸ್ಥಾನ ಅಂತ ಇದೆ. ಇದು ಹೆಚ್ಚು ಪ್ರಸಿದ್ಧಿ ಇಲ್ಲದಂತ ಸ್ಥಳ ಇದು. ಯಾಕಂದ್ರೆ ಈ ಬೆಟ್ಟದಲ್ಲಿ ನಾವು ಗುಡ್ಡದಾಗ ಇರುವುದಂದ್ರ ಜಾಸ್ತಿ ಜನರಿಗೆ ಗೊತ್ತಿಲ್ಲ ಮತ್ತು ರೋಡ್ ಬಿಟ್ಟು ಹೊರಗಡೆ ಇರೋದ್ರಿಂದ ಇದು ಹೆಚ್ಚು ಪ್ರಸಿದ್ಧಿ ಇಲ್ಲ. ಅದಕ್ಕಾಗಿ ಎಲ್ಲರಿಗೂ ಯಾರು ಯೂಟ್ಯೂಬರ್ ಇನ್ನೂ ಈ ಸ್ಥಳಕ್ಕೆ ಬಂದು ಒಂದು ವಿಡಿಯೋವನ್ನು ಮಾಡಿಲ್ಲಂತೆ. ಈಗ ಮಾಡ್ತಾ ಇರೋದು ಒಬ್ಬ ಯೂಟ್ಯೂಬರ್ ಆಗಿ ನಾನೇ ಫಸ್ಟ್. ಅದು ನನಗೊಂದು ಖುಷಿನೇ. ಯಾಕಂದ್ರೆ ಯಾರಿಗ್ ಗೊತ್ತಿಲ್ಲದಂತ ವಿಷಯಗಳನ್ನ ನಾನು ಕೊಡ್ಬೇಕಂತ ಇರೋದು ನನಗೊಂದು ಖುಷಿ ಅನ್ಸುತ್ತೆ. ಅದಕ್ಕಾಗಿ ಕನ್ನಮ್ಮ ದೇವಸ್ಥಾನದ ಬಗ್ಗೆ ಒಂದಷ್ಟು ವಿವರಗಳನ್ನ ನಮಗೆ ನಾರಾಯಣ ಪೂಜಾರಿ ಅಂತ ಒಬ್ರು ಮಾಹಿತಿ ಕೊಡ್ತಾ ಇದ್ದಾರೆ. ಹಾಗೆ ದೇವಸ್ಥಾನ ಹೇಗಿದೆ ಅನ್ನೋದು ನಾನು ಒಂದಷ್ಟು ವಿವರಗಳನ್ನ ನಿಮಗೆ ತೋರಿಸ್ತೀನಿ. ಹೇಗೆ ಬರ್ಬೇಕು ಅನ್ನೋದು ನಾನು ಮಾಹಿತಿ ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಈಗ ನಾನು ಬಂದಿರೋದು ಬೆಳಗಾವಿ ಜಿಲ್ಲೆ ಗೋ- ಸ- ಗೋಕಾಕ್ ತಾಲೂಕಿನ ಖನಗಾಂವ್ ಗ್ರಾಮದಲ್ಲಿ ಕಾರಕುಂಪಿ ಕನ್ನಮ್ಮ ದೇವಸ್ಥಾನಕ್ಕೆ ಬಂದಿ ಬ- ಹೋಗ್ತಾ ಇದ್ದೀನಿ. ಈಗ ನಾವು ಈ ಖನಗಾಂವ್ ಗ- ಗ್ರಾಮದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಏನ್ ಕಾಣಿಸ್ತದೆ, ಇದು ಖನಗಾಂವ್ ಗ್ರಾಮ. ಇಲ್ಲಿಂದ ಬರಬೇಕು. ರಾಣಿ ಚೆನ್ನಮ್ಮ ವಸತಿ ಶಾಲೆ ಅಂತ ಏನಿದೆ ಅಲ್ಲ, ಆ ಶಾಲೆಯಿಂದ ಬರಬೇಕು. ಬಂದು ಇಲ್ಲೊಂದು ಡಾಂಬರ್ ರೋಡ್ ಇದೆ. ಆ ಡಾಂಬರ್ ರಸ್ತೆ ಮೂಲಕ ಸುಮಾರು ಒಂದೂವರೆ ಕಿಲೋಮೀಟರ್ ಒಳಗಡೆ ಬರಬೇಕು. ಈಗ ಬಂದಾಗ ಕನಗಾಂವದಂದ್ರೆ ಎರಡು ಕಿಲೋಮೀಟರ್ ದೂರದಲ್ಲಿ ಇರುವಂತ ಈ ಇಲ್ಲಿ ಇಲ್ಲೊಂದು ರಸ್ತೆ ಇದೆ. ಇಲ್ಲಿ ರಸ್ತೆ ಇದೆ ನೋಡಿ. ಈ ರಸ್ತೆ ಮೂಲಕ ಬಂದು ನಾವಿಲ್ಲಿ ಕನ್ನಮ್ಮ ದೇವಸ್ಥಾನ ಬರ್ಬೋದು. ತುಂಬಾ ಪ್ರಾಕೃತಿಕವಾಗಿ ಸುಂದರವಾದಂತ ಈ ಸ್ಥಳವನ್ನ ಎಲ್ಲರೂ ಒಂದ್ಸರಿ ಸಂದರ್ಶನ ಮಾಡ್ಲೇಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ, ಹೆಚ್ಚು ಪ್ರಸಿದ್ಧಿ ಇಲ್ಲ, ಆದ್ರೂ ಒಂದ್ಸರಿ ಬಂದು ಈ ದೇವಸ್ಥಾನ ದೇವರ ದರ್ಶನ ಪಡ್ಕೊಂಡು ಹೋಗ್ರಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ನಮಸ್ಕಾರ.
ಈಗ ನಾನು ತೋರಿಸ್ತಾ ಇರೋದು ಕಾರಕುಂಪಿ ಶ್ರೀ ಖನ್ನಮ್ಮಾ ದೇವಸ್ಥಾನದ ಮಹಾದ್ವಾರ. ಈ ದ್ವಾರದ ಮೂಲಕ ನಾವು ಒಳಗೆ ಹೋಗ್ಬೇಕು. ಅಂದ್ರೆ ನಾವು ಈಗೇನು ಕಚ್ಚಾ ರಸ್ತೆ ಮೂಲಕ ಬಂದಿದ್ವಿ, ಡಾಂಬ್ರಿ ರೋಡ್ ಇದೆ, ಆ ರಸ್ತೆ ಮೂಲಕ ಬಂದಿದ್ವಿ. ಇಲ್ಲಿ ಬಂದ್ ಕಿಶಂದ್ರೆ ನಮ್ಮ ಮೋಟರ್ ಸೈಕಲ್ ಇರ್ಬೋದು, ಕಾರ್ ಇರ್ಬೋದು, ಯಾವುದೇ ವೆಹಿಕಲ್ ಇದ್ರು ಸಹಿತ ಇಲ್ಲಿ ಬರ್ತವೆ. ಅಷ್ಟು ದೊಡ್ಡ ರಸ್ತೆ ಇದೆ. ಆ ಪರವಾಗಿಲ್ಲ. ಆ, ಸುತ್ತಮುತ್ತಲು ಕಾಡು ಇದೆ, ಅಂದ್ರೆ ಗ- ಗಿಡಗಂಟೆಗಳಿದೆ, ಅಂದ್ರೆ ಗ- ಗೊ- ಮಡ್ಡಿ ಭೂಮಿ ಎಲ್ಲ ಕ ಗಿಡಗಳಿದಾವು. ಚೆನ್ನಾಗಿದೆ ಒಂದು ಪ್ರ- ಸ- ಸ್ಥಳ. ನಾವು ಯಾರಾದ್ರೂ ಒಂದು ದಿವ್ಸ ಬಂದು ಆರಾಮ್ ಇರ್ಬೋದು ದೇವಸ್ಥಾನಕ್ಕೆ. ಒಂದು ಒಳ್ಳೆಯ ಸ್ಥಳ ಇದೆ. ವಿಶೇಷವಾಗಿ ಇಲ್ಲಿ ನಾರದ ಮಹರ್ಷಿಗಳದೊಂದು ಮೂರ್ತಿ ಇದೆ, ಕೆತ್ತಿದ್ದಾರೆ. ಸುಮಾರು ಮೂವತ್ತು ವರ್ಷಗಳ ಹಿಂದ್ಗಡೆ ಕಟ್ಟಿದಂತ ದೇವಸ್ಥಾನ ಇದು. ಆದ್ರೆ ಇದು ಇದ್ರ ಇತಿಹಾಸ ಪ್ರಕಾರವಾಗಿ ಹೋದ್ರೆ ನಾಲ್ಕುನೂರು ವರ್ಷದ ಇತಿಹಾಸ ಇರುವಂತ ದೇವಸ್ಥಾನ ಇದು. ನಾರಾಯಣ ಸ್ವಾಮಿ. ಹಾಗೆ ಇಲ್ಲಿ ಲಕ್ಷ್ಮೀ ದೇವಿನ ಮೇಲ್ಗಡೆ ಪ್ರತಿಷ್ಠಿಸಿದ್ದಾರೆ. ಇಲ್ಲಿ ಲಕ್ಷ್ಮೀ ದೇವಿನ ಪ್ರತಿಷ್ಠಾಪನೆ ಮೂರ್ತಿ ಮಾಡಿದ್ದಾರೆ. ಅದರ ಕೆಳಗಡೆ ಗಣಪತಿ ಯಥಾಸ್ಥಿತಿ ದ್ವಾರದ ಮೇಲೆ. ಇದು ಖನ್ನಮ್ಮ ದೇವಸ್ಥಾನ. ಒಳಗೆ ಹೋಗ್ತಾ ಇದ್ದೇನೆ. ಹೆಚ್ಚು ಪ್ರಸಿದ್ಧಿ ಇರಲಿಲ್ಲದೆ ಇರೋದ್ ಕಾರಣಕ್ಕೆ ನಾನು ನಿಮ್ಗೆಲ್ಲ ತೋರಿಸ್ಬೇಕನ್ನೋ ಉದ್ದೇಶ ಮಾಡ್ತಾ ಇರೋದು ಇದು. ಪೂರ್ತಿ ಈ ಅರೆ ಕಾಡು ಅಂದ್ರೆ ಇಲ್ಲಿ ಯಾವುದೋ ತರದ ಇಲ್ಲಿ ಮನೆಗಳೂ ಇಲ್ಲ ಸುತ್ತಮುತ್ತಲು ಜಾಸ್ತಿ. ಇದೆ ದೀಪ ಅನ್ಕೊಂಬಂದ್ರೆ ಎಷ್ಟು ಅಡಿ ಐತೆ? ಒಂದು ಇಪ್ಪತ್ತೈದು ಅಡಿ, ಇಪ್ಪತ್ತೈದು ಫುಟ್. ಇದೇನ್ರಿ ಇದು? ಇದು ತಳದ ದೇವಸ್ಥಾನ.
ಅಗದಿ ಚಂದ ಕಟ್ಟ್ಯಾರ ಬಿಡ್ರಿ ಅಗದಿ ಗುಡಿ.
ಇದು ಪಾದಕ್ಕೆ ಮಾಡ್ಯಾರ. ದೇವ್ರ ದರ್ಶನ ಮಾಡೋಣ್ರಿ. ಇದು ಖನ್ನಮ್ಮ ದೇವಸ್ಥಾನ. ಇಲ್ಲಿ ಇಲ್ಲಿ ಗೋಡೆ ಮೇಲೆ ಕ- ಕೊನ್ನೂರು ಲಗ್ಮನ ಲಗ್ಮವ್ವ ದೇವಸ್ಥಾನ ಒಂದು ಮಾಡಿ ದೇವ್ರಿಗೆ ಮಾಡಿ ಮೂರ್ತಿ ಇದೆ. ಕೊಲ್ಲಾಪುರ ಮಹಾಲಕ್ಷ್ಮಿ. ಸ್ನೇಹಿತರೆ, ಈಗ ಕಾರಕುಂಪಿ ಖನ್ನಮ್ಮ ದೇವಿಯ ದರ್ಶನ ಮಾಡಿಸ್ತಾ ಇದ್ದೀನಿ ನೋಡಿ.
ಈ ದೇವ್ರ ದರ್ಶನ ಮಾಡೋಣ.
ಹುತ್ತದ ಆಕಾರದಲ್ಲಿರುವಂತ ದೇವಿ ಇಲ್ಲೇ ನಿಲ್ಲಿಸಿದ್ದಾಳೆ ಬಂದು. ಮೇಲೆ ಸರ್ಪದ ಆಕಾರ ಸರ್ಪ ಇದೆ.
ಅಷ್ಟೊಂದು ದೊಡ್ಡದಿಲ್ಲ, ಗರ್ಭಗುಡಿ ಸಣ್ಣದಿದೆ. ಇದು ದೇವಿ ದರ್ಶನ, ಕನ್ನಮ್ಮ ದೇವಿ ವಿಶ್ವ. ಪೂರ್ತಿ ಕಲ್ಲಿನಲ್ಲೇ ಕಟ್ಟಿದಂತ ದೇವಸ್ಥಾನ ಇದೆ, ಪೂರ್ತಿ ಕಲ್ಲಿನಲ್ಲಿದೆ. ಏನಂತ ಬಹಳ ಹೇಳ್ಕೊಂತ ಶಿಲ್ಪಕಲೆ ಏನಿಲ್ಲ, ನಾವು ಸಾಧಾರಣವಾಗಿ ಕಟ್ಟಿದ್ದಾರೆ. ಸುಂದರವಾಗಿ ಬಿಳಿ ಕಲ್ಲಿನಿಂದ ಮಾಡಿದಂಥ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಆವರಣ ಸುತ್ತಮುತ್ತಲೂ ಚೆನ್ನಾಗಿದೆ ವಾತಾವರಣ. ಇಲ್ಲಿ ಮದುವೆ ಕಾರ್ಯಕ್ರಮಗಳು ತಕೊಂಡ್ರೆ ಮದುವೆ ಕಾರ್ಯಕ್ರಮಗಳು. ಹಾಗೆ ಇದು ದೇವಸ್ಥಾನದ ಹೊರಭಾಗದಲ್ಲಿ ಆವರಣದಲ್ಲಿ ಇರುವಂತದ್ದು. ಹೊರಗಡೆ ದೇವಸ್ಥಾನ ಗೋಪುರ ತೋರಿಸ್ತೀನಿ, ದೂರ ಹೋಗ್ಬೇಕು. ಇಷ್ಟು ದೇವಸ್ಥಾನದಲ್ಲಿ ಆವರಣದಲ್ಲಿ ಸುತ್ತಮುತ್ತಲಿರುವಂತ ವಾತಾವರಣ. ಇನ್ನು ನಿಮ್ಗೆ ಇಲ್ಲಿ ಪ್ರಕೃತಿ ಸೌಂದರ್ಯ ಸವಿಯಲು ತುಂಬಾ ಸುಂದರವಾದಂತ ಸ್ಥಳ ಆ ಕಡೆನೂ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ ನೋಡಿ.
ಪ್ರಾಕೃತಿಕ ಸೌಂದರ್ಯ ತುಂಬಿಕೊಂಡಿರುವಂತ ಸ್ಥಳ.
ನನಗೆ ಎಷ್ಟು ಸಾಧ್ಯತೆ ತೋರಿಸ್ತೀನಿ. ಎಲ್ಲಿ ನೋಡಿದ್ರು ಸುತ್ತು ಹಚ್ಚ ಹಸಿರದಂತ ತುಂಬಿದೆ ಪ್ರದೇಶ. ನಿಮ್ಗೆ ಇಲ್ಲೊಂದು ದೇವಸ್ಥಾನ ತೋರಿಸ್ತೀನಿ ನೋಡ್ರಿ. ಇಲ್ಲೊಂದು ಮಿಡಕಟ್ಟೆ ಹಾಲು ಸಿದ್ಧನಾಥನ ದೇವಸ್ಥಾನ ನೋಡ್ರಿ. ಇಲ್ಲಿ ಏನ್ ತೋರಿಸ್ತಾ ಇದ್ದೀನಿ, ವೈರ್ ನಡುವೆ ಅದು ಮಿಡಕಟ್ಟೆ ಹಾಲು ಸಿದ್ಧನಾಥ. ಅದು ಬೆಟ್ಟದ ಗುಡ್ಡದಂಗ ಇದೆ, ಪೂರಾ ಗುಡ್ಡದಾಗ ಐತ್ರಿ ಅದು.
ಇಲ್ಲಿ ಪ್ರತಿ ಮಂಗಳವಾರ ದೇವ್ರ ನುಡಿಗಳು ಆಗ್ತಾವಂತೆ. ಕೆಲವರು ಸಾಕಷ್ಟು ಜನ ಬಂದು ಭಕ್ತರು ತಮ್ಮ ಕಷ್ಟಗಳನ್ನ ತೋಡ್ಕೊಳ್ತಾರೆ. ದೇವಿ ಕಡೆಯಿಂದ ಆ ಸಲಹೆಯನ್ನು ಪಡ್ಕೋತಾರಂತೆ. ಇಲ್ಲಿ ಕಾಯಂ ಬ- ಮಂಗಳವಾರ ದಿವಸ ನಡೀತಾವಂತೆ. ನನಗೂ ಗೊತ್ತಿಲ್ಲ, ಇಲ್ಲಿ ಹೇಳಿದ್ರು ಒಬ್ರು, ಅದನ್ನೇ ಕೇಳ್ಕೊಂಡು ನಾನು ಹೇಳ್ತಾ ಇರೋದು. ಬರ್ರಿ ಒಂದ್ಸರಿ ಎಲ್ಲರೂ ಒಂದ್ಸರಿ ಕನ್ನಮ್ಮ ದೇವಸ್ಥಾನ ಬಂದು ದ- ಭೇಟಿ ಕೊಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತ ಇಷ್ಟು ಹೇಳುವುದು ನನ್ನ ಕರ್ತವ್ಯ. ಅದು ಮಾಡ್ತಾ ಇದ್ದೀನಿ ಅಷ್ಟೇ. ಅಪರಿಚಿತ ಜಾಗವನ್ನು ಪರಿಚಯ ಮಾಡಿಕೊಡುವುದೇ ನನ್ನ ಉದ್ದೇಶ ಆಗಿದ್ದಂದ್ರೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಮತ್ತೆ ಬೇರೆ ಸ್ಥಳಗಳಿಗೆ ನೆಕ್ಸ್ಟ್ ಟೈಮ್ ಹೋದಾಗ ನಾ ಇದು ಮಾಡಿ. ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರೇನ್ರಿ?
ನಾರಾಯಣ ಸತ್ಯಪ್ಪ ಪೂಜಾರಿ.
ಹೌದ್ರಾ? ನೀವು ಇಲ್ಲಿ ಕನ್ನಮ್ಮ ಗುಡಿ ಪೂಜಾರಿ?
ಕನ್ನಮ್ಮ ದೇವಸ್ಥಾನ, ದುರ್ಗಮ್ಮ ದೇವಸ್ಥಾನ, ಎರಡು ದೇವಸ್ಥಾನ ಅದಾವ. ಎರಡು ದೇವಸ್ಥಾನಕ್ಕೆ ಪೂಜಾರಿಗಳು.
ಇಲ್ಲಿ ಇದು ಎರಡು ದೇವಸ್ಥಾನ ಅದನ್ರಿ ಇಲ್ಲಿ? ಸರಿ. ಇದು ಕನ್ನಮ್ಮ ದೇವಸ್ಥಾನ ನಾವು ಕನಗಾಂವ್ ಕನ್ನಮ್ಮ ಅಂದ್ರೆ ನಾವು ಪ್ರಸಿದ್ಧಿ ಪಡೆದದ್ದು ಗೊತ್ತಿತ್ತು ನಮಗ.
ಹ್ಞೂ ರೀ.
ಯಾಕಂದ್ರೆ ಅಲ್ಲಿ ಕ- ಊರಾಗ ಐತ್ರಲ್ಲ ಕನ್ನಮ್ಮ ದೇವಸ್ಥಾನ ಮಾತ್ರ ಗೊತ್ತಿತ್ತು.
ಹ್ಞೂ ರೀ.
ಇದು ಕಾರಿಕುಂಪಿ ಕನ್ನಮ್ಮ ದೇವಸ್ಥಾನ ನನಗೂ ಇವತ್ತ ಗೊತ್ತಾಗಿದ್ರಿ.
ಹ್ಞೂ ರೀ.
ಅಕಸ್ಮಾತ್ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ಇಲ್ಲಿ, ಅಕಸ್ಮಾತ್ ಬಂದಾಗ ನಮ್ಗೆ ಗೊತ್ತಾಯ್ತು ಅಂತ ನಿಮ್ಗೆ ಭೇಟಿ ಆಗೋಣ ಅಂತಂದ್ರೆ ನಿಮ್ಮ ಹೆಸರು ಹೇಳಿದ್ರು ಒಬ್ರು ಇಲ್ಲಿ ಪುಲ್ಕ್ಯಾರ ಅಂತ ಬಂದು ನಿಮ್ಮನ್ನ ಭೇಟಿ ಆಯ್ತಂದ್ರೆ ಅದಕ್ಕೆ ಈಗ ಸ್ವಲ್ಪ ಕನ್ನಮ್ಮ ದೇವಸ್ಥಾನದ ಬಗ್ಗೆ ಒಂದ್ ಸ್ವಲ್ಪ ಸಂಕ್ಷಿಪ್ತವಾಗಿ ನೀವು ಒಂದ್ ಸ್ವಲ್ಪ ಮಾಹಿತಿ ಹೇಳಲ್ಲ.
ಹ್ಞೂ ರೀ. ಅದು ಇದು ಒಂದು ಕನ್ನಮ್ಮ, ಅದ ಒಂದ ಕನ್ನಮ್ಮ ಅಂತೇನು ಹಿಂಗೇನಲ್ಲ ರೀ, ಇದು ಎರಡು ಕನ್ನಮ್ಮ ಒಂದೇ ರೀ.
ಹ್ಮ್ ಹ್ಮ್
ಮೂಲನ ಇವೆರಡು ರೀ.
ಹ್ಮ್.
ಇಲ್ಲಿ ಬಂದು ಇಲ್ಲಿ ನಿಂತು ನೋಡಿ ನೋಡಿ ಜಾಗ ನೋಡ್ಕೊಂಡು ಅಲ್ಲಿ ಮೆಟ್ಟ ಹಾಕ್ಯಾಳ್ರಿ. ಈಗ ಅದ ಕಣ್ಣಿಗೆ ಮಂದಿಗೆ ಏನ್ ಕಾಣಿಸ್ತೈತೆ ಅದ ಕಣ್ಣಮ್ಮ, ಇದಲ್ಲ ಅಲ್ಲ ಅನ್ನೋದಲ್ಲ, ಎರಡು ಒಂದೇ ರೀ.
ಹ್ಮ್ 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 ಅಂದ್ರೆ ಏನು ಇದು ದೇವಿಯನ್ನು ಮೂಲ ಇಲ್ಲಿಯವರು ಅಥವಾ ಏನು ಹೆಂಗೆ ಅಂತ ದೇವಿ ಕತೆ?
ಇದು ಕೊಲ್ಲಾಪುರ ಮಹಾಲಕ್ಷ್ಮಿ ರೀ.
ಎಷ್ಟು ವರ್ಷದಿಂದ ಏನು ಘಟನೆ ರೀ?
ನಾಲ್ಕು ನೂರು ಹಿಂದಿನ ಸುದ್ದಿ ಇದು, ಹಿಂದೆ.
ನಾಲ್ಕುನೂರು ವರ್ಷದ. ಹ್ಞೂ ರೀ. ಅದು ಹೆಂಗೆ ಏನತ್ರ ಅದೊಂದು ಸ್ವಲ್ಪ ಹೇಳ್ರಿ ಸರ್.
ಅದು ಬುದ್ನೂರು ಕುಲಕರ್ಣಿ ಅಂತೇಳಿ.
ಹ್ಞೂ ರೀ. ಬುದ್ನೂರ್ ಅಂದ್ರೆ ಎಲ್ಲಿ ಬರ್ತೇಳ್ರಿ?
ಇದು ಬುದ್ನೂರು ಕುಲಕರ್ಣಿ ಅಂತಂದ್ರೆ ಇದು ಸವದತ್ತಿ ತಾಲೂಕು ರೀ.
ಸೌದತ್ತಿ ತಾಲೂಕ. ಹಾಂ ರೀ.
ಇಲ್ಲಿಂದ ಹತ್ತು ಕಿಲೋಮೀಟರ್ ಆಗತ್ತೆ ರೀ.
ಹ್ಞೂ ರೀ.
ಇಲ್ಲಿಂದ ಹತ್ತು ಕಿಲೋಮೀಟರ್ ಆಗತ್ತೆ.
ಸೌದತ್ತಿ. ಹ್ಞೂ ರೀ.
ಆ ದೇವ ಬಾಯ್ ಹತ್ತು ಕಿಲೋಮೀಟರ್ ಆಗತ್ತೆ. ಅವರು ಮಹಾಲಕ್ಷ್ಮಿ ದೇವರ
ಹ್ಞೂ ಹ್ಞೂ ರೀ.
ಮನೆ ದೇವ್ರ ಅವ್ರದ್ದು, ಕೊಲ್ಲಾಪುರ ಮಹಾಲಕ್ಷ್ಮಿ ಮನೆ ದೇವರು.
ಕೊಲ್ಲಾಪುರ ಮಹಾಲಕ್ಷ್ಮಿ. ಹ್ಞೂ ಹ್ಞೂ ರೀ.
ಅವರು ನೂರ ಒಂದು ಆಕಳುಗಳಿದ್ದು ಅವರು ಕುಲಕರ್ಣಿ ಅವರು.
ಹ್ಞೂ ರೀ. ಹ್ಞೂ
ಆ ನೂರ ಒಂದು ಆಕಳುಗಳೆಲ್ಲ ಬಡ್ಡ ಇದ್ದು ರೀ ಅವು.
ಹ್ಞೂ
ಅದಕ್ಕೆ ಅವರು ದೇವಿಗೆ ಬೇಡಿಕೊಂಡ, ಯಾವುದು ಇದು ನಮಗೆ ಹೈನ ಕೊಡ್ತಲ್ಲ ಅದ ಗಿಣ್ಣದ ಹಾಲ ನಿನಗೆ ಅರ್ಪಣೆ ಮಾಡ್ತು ಅಂತೇಳಿ ಮಹಾಲಕ್ಷ್ಮಿಗೆ ಹೇಳಿದಾಗ ಆ ದೇವಿಗೆ ಬೇಡ್ಕೊಂಡು ಬಂದು
ಹ್ಞೂ ಹ್ಞೂ ರೀ.
ಬೇಡ್ಕೊಂಡು ಬಂದ ಬಳಕ ಅವ್ರ ಮನೆಯೊಳಗೆ ಸೀತಾ ಅನ್ನುವಂಥದ್ದೊಂದು ಆಕಳು
ಹ್ಞೂ ಹ್ಞೂ
ಸೀತಾ ಅನ್ನೋದೊಂದು ಆಕಳು ಈತಿದ್ದಾರೆ.
ಹ್ಮ್
ಅದು ಏನ ಆ ಆಕಳ ಗಿನ್ನದ ಹಾಲ ತಗೊಂಡು ಹೋಗಿ ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಕ್ ಹೋಗ್ತಾರ.
ಹ್ಮ್ ಹ್ಮ್
ಆ ಮ- ಅರ್ಪಣೆ ಮಾಡಿ ಹೊಳ್ಳಿ ಬಂದ ಬಳಕ ಮನೆಗೆ ಬರೋದಕ್ಕ ಮತ್ತೊಂದು ಆಕಳು ಈತಿತ್ತು.
ಹ್ಮ್
ಇದೇ ತರನಾಗಿ ನಾಲ್ಕೈದು ಆಕಳುಗಳು
ಕಂಟಿನ್ಯೂಸ್ ಹ್ಮ್.
ಕಂಟಿನ್ಯೂ ಆಗೋಣ ಅವರಿಗೆ ಹೋಗೋದು ಬರೋದು ಹೋಗೋದು ಬರೋದು ದೂರ ಆಗಬಾರ್ದು ಅಂತ ಹೇಳಿ ದೇವಿ ತಾನಾಗಿ ತನ್ನ ಇವರ ಸ್ವಪ್ನೊಳಗ ನುಡಿ ಕೊಟ್ಟಳ್ರಿ.
ಹ್ಮ್ ಹ್ಮ್ ಏನಂತ್ರಿ?
ನಾನು ಕಾರಿಕಂಟಿ ಹುಣಸಿ ಗಿಡದಂತೆಲ್ಲಿ ಕಾರಿಕಂಟಿ ಹಿಂದನ ಮುಂದನ ನೀ ಮಲ್ಕೊಂಡಿದಿ, ನನ್ನ ಹಿಂದ ಮುಂದ ನೀ ಮಲ್ಕೊಂಡಿದಿ, ನಾನು ನಿನ್ನ ಹಿಂದ ನಾನು
ಹ್ಮ್ ಹ್ಮ್ ಇದನ್ನು
ಅದನ್ನು ಅದು ಆ ಹುತ್ತಿನೊಳಗ ಕಣಿಕಿನ ಆಕಾರದೊಳಗ ನಾನು
ಹ್ಮ್
ಅದನ್ನು ಎದ್ದು ನೋಡಿ ನನಗೆ ನಮಸ್ಕಾರ ಮಾಡಿ ಕ್ಯಾಸ್ ನನಗ ಇಲ್ಲೇ ಅರ್ಪಣಾ ಮಾಡು, ಇಲ್ಲಿ ಕೊಲ್ಲಾಪುರ ಅವಶ್ಯಕತೆ ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಂದಾಗ ಅದನ್ನು ಹೊಳ್ಳಿ ಅವನು ಎದ್ದು ನೋಡಿದಾಗ ಮುಂಜಾನೆ ಎದ್ದ ಅದನ್ನು ನೋಡೋದಕ್ಕ ಹುತ್ತು ಐತಿ, ಹುಣ ಕಾರಿ ಕಂಟಿ ಐತಿ, ಮತ್ತದ ಕಣಿಕಿನ ಆಕಾರದ ಗೊಂಬೆ ಐತಿ.
ಹ್ಮ್ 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 ಅಂದ್ರೆ ಕೊಲ್ಲಾಪುರ ಬರೋ ಅವಶ್ಯಕತೆ ಇಲ್ಲ. ಹ್ಮ್ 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 ಹ್ಮ್
ಅದನ್ನ ನೋಡಿ ಅದಕ್ಕೆ ನಮಸ್ಕಾರ ಮಾಡಿ ಅದಕ್ಕೆ ಅರ್ಪಣೆ ಮಾಡಿ.
ಅಂದ್ರೆ ಅದ ಘಟನೆ ಆದದ್ದು ಇದೇ ಜಾಗ ಏನ್ರಿ?
ಹಾ ರೀ,
ಈಗ ನಿಮ್ಮಿಂದ ಐತೆ ಅದೇ ಜಾಗ ಜಾಗ ರೀ?
ಅಲ್ಲಿ ರೀ, ಕೆಳಗ್ರಿ.
ಅಲ್ಲಿ ಅಲ್ಲಿ ತಳಗ ಇಲ್ಲಿ ಹೆಂಗ್ ಬಂದ್ರಲ್ರಿ ದೇವಿ ರೀ?
ಇಲ್ಲಿ ಬಂದು ನಿಂತಾಳ್ರಿ. ಇಲ್ಲಿ ಇಲ್ಲಿ ಹುತ್ತಿನೊಳಗ ಇಲ್ಲಿ ಬಂದು ಬಂದು ಇಲ್ಲಿ ಮೊದಲ ಫಸ್ಟ್ ಬಂದು ಅಲ್ಲಿ ಹೋಗ್ಯಾಳ, ನೆ- ನೆಲೆಸಿದ್ದಲ್ಲೇ ಮೂಲ ಸ್ಥಾನ, ಮೂಲ ಸ್ಥಾನ.
ಅಂದ್ರೆ ಕೊಲ್ಲಾಪುರ ಮಹಾಲಕ್ಷ್ಮಿ ಇಲ್ಲಿ ಬಂದು ಜಾಗ ನೋಡು, ಇಲ್ಲಿ ಫಸ್ಟ್ ಇಲ್ಲಿ ಬಂದು ಎಂಟ್ರಿ ಕೊಟ್ಟು ಆಮೇಲೆ ಅಲ್ಲಿ ಹೋಗ್ಯಾಳ. ಅದ್ ನೆಲೆಸಿದ್ದಲ್ಲೇ, ಅಂದ್ರೆ ಇಲ್ಲಿ ಮೂಲ ಸ್ಥಾನ ಇಲ್ಲಿ ಬಂದಾಳ. ಹಾ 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 ಅಂದ್ರೆ ವಿಶೇಷ ಕನ್ನಮ್ಮ ದೇವಸ್ಥಾನ ಅಂದ್ರೆ ನಮ್ಗೆ ಗೊತ್ತಿದ್ದ ಪ್ರಕಾರ ಕನ್ನ ಹಾ
ಈಗ ಈಗ ಹೇಳ್ತಾರಲ್ರಿ, ಆ ತಿರುಪತಿ ಒಳಗ ಹೋಗ್ತಾರ ಆ ವೆಂಕಟೇಶ್ವರ ಮಹಾರಾಜನ್ ನೋಡಾಕ.
ಹ್ಮ್ ಹ್ಮ್
ಆ ವೆಂಕಟೇಶ್ವರ ಮೂಲ ವೆಂಕಟೇಶ್ವರ ಎಲ್ಲಿದಾನ ಅನ್ನೋದನ್ನ ಇನ್ನಾರು ಯಾರು ನೋಡೋದಿಲ್ಲ, ಬ್ಯಾರೆನ ನೋಡ್ತಿರ್ತಾರು.
ಹ್ಮ್ ಹಾ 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 ಹಾ
ಈಗ ಅದು ಮೂಲ ಸ್ಥಾನ ಅಂತಂದ್ರೆ ಇದ ಕನ್ನಮ್ಮ ಮೂಲ ಸ್ಥಾನ ಎಲ್ಲಿ
ಹಾ ಹಾ ಮೊದಲ ಮಹಾಲಕ್ಷ್ಮೀ ದೇವಿ ಇಲ್ಲೇ ಬಂದು ನೆಲೆಸಿ ಬಂದು ಇಲ್ಲಿ ಒಂದ್ ದಿವಸ ನಿಂತ ಕೇಶನ್ ಆಮೇಲೆ ಆ ಕಡೆ ಹೋಳ.
ಬಂದ್ ಇಲ್ಲೇ ಹಾ ನೆಲೆಸಿನ ಆಮೇಲೆ ಅಲ್ಲಿ ಹೋಗ್ಯಾಳ
ಹಾ ಹಾ ಅಂದ್ರೆ ಮಹಾಲಕ್ಷ್ಮೀ ದೇವಿ ಅವತಾರನೇ ಕನ್ನಮ್ಮ ಅಂತೀರಿ ನೀವು.
ಕನ್ನಮ್ಮ ದೇವಿ.
ಮತ್ತೆ ಇದು ಕನ್ನಮ್ಮ ಅಂತ ಹೆಸರು ಬರಕ ಏನು?
ಕನ್ನಮ್ಮ ಅಂತ ಹೆಸರು ಬರ್ಬೇಕಾದ್ರೆ ಈ ಕನಗಾಂವ್ ಊರೊಳಗ
ಹ್ಮ್
ಎಲ್ಲಾ ಕನ್ನೈಗಳ ನಾಯಕ ಸಮಾಜದವರ ಕನ್ನೈಗಳ ಎಲ್ಲರೂ, ಅದಕ್ಕ ಈ ಕನ್ನೈಗಳನಿಗಾಗಿ ಕನ್ನ ಕನಗಾಂವ ಕನ್ನಮ್ಮ ದೇವಿ ಅಂತೇಳಿ ಹೆಸರಿಡಬೇಕಾಗ್ತದೆ.
ಹಾ ಹಾ ಹ್ಮ್ ಹಾ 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 ಹಿಂಗೈತೇನ್ರಿ?
ಹಾನ್ರಿ.
ಆಯ್ತ್ರಿ, ನೀವು ಒಂದಷ್ಟು ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ರಿ, ಅದ ನಮ್ಗೆ ನಮಸ್ಕಾರ ರೀ. ಸ್ವಲ್ಪ ಗುಡಿ ಅಟ್ಟ ಎಲ್ಲ ನೋಡೋಣ. ಸ್ನೇಹಿತರೆ, ದೇವಸ್ಥಾನ ಗೋಪುರದ ಎಲ್ಲಿಂದ್ರೆ ನಾನು ಒಂದು ಮಹಾಲಕ್ಷ್ಮಿ ದೇವರ ಮೂರ್ತಿ ತೋರಿಸ್ತಾ ಇದ್ದೀನಿ. ಇದು ಇತ್ತೀಚೆಗೆ ನಿರ್ಮಾಣ ಮಾಡಿದ್ದಾರೆ. ಗಜಲಕ್ಷ್ಮಿಯ ಭಾವಚಿತ್ರ ಮೂರ್ತಿ ಎರಡೂ ಕಡೆ ಇದೆ.
ಈ ಕಡೆದು ಫ್ರಂಟ್ದು ಕಾಣಿಸ್ತಾ ಇಲ್ಲ. ಈ ಕಡೆ ಗಜಲಕ್ಷ್ಮಿ ಈ ಕಡೆ ಇದೆ. ಸ್ನೇಹಿತರೆ, ನಾನು ಇಲ್ಲಿವರೆಗೆ ತೋರಿಸಿದಂತ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಖನಗಾಂವ್ ಗ್ರಾಮದ ಕಾರಿಕೊಂಪಿ ಕನ್ನಮ್ಮ ದೇವಸ್ಥಾನ ಬಗ್ಗೆ ನಿಮ್ಗೆ ಎಲ್ಲ ವಿಡಿಯೋ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ನೆನೆಸ್ಕೊಳ್ತೀನಿ. ಹಾಗೆ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾಗ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ಯಾಕಂದ್ರೆ ನಾನು ಬೆಲ್ ಬಟನ್ ಒತ್ತೋದಂದ್ರೆ ನಿಮಗೆ ನಾವು ಮೊದಲು ಹಾಕಿದ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದನ್ನ ನೋಡೋಕೆ ನಿಮಗೆ ಈಸಿ ಆಗುತ್ತೆ. ಅದಕ್ಕಾಗಿ ದಯವಿಟ್ಟು ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.